ಧಾರವಾಡದಲ್ಲಿ ಅನೀಶ್ ಸಹಕಾರಿ ಬ್ಯಾಂಕಿನಲ್ಲಿ ದೀಪಾವಳಿ ಹಬ್ಬದ ಮಹಾಲಕ್ಷ್ಮಿ ಪೂಜೆಯ ನಿಮಿತ್ತ ಜಿಲ್ಲೆಯ ಪ್ರತಿಷ್ಠಿತ ಅನೀಶ್ ಸಹಕಾರಿ ಬ್ಯಾಂಕಿಗೆ ವಿಧಾನ ಪರಿಷತ್ ಸದಸ್ಯ ಜಕ್ಕಪ್ಪನವರು ಭೇಟಿ ನೀಡಿ ಬ್ಯಾಂಕಿನ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸೇವೆ ಮಾಡುತ್ತಿರುವ ದೀಪ ಚಿಂಚೋರೆಯವರ ಸೋಲು ನ್ಯಾಯಯುತವಾದುದಲ್ಲ ಎಂದರು. ಮತ ಬ್ಯಾಂಕ್ ಕಳ್ಳತನ ಆಗಿರುವುದು ದೇವರಾಣೆಗೂ ಸತ್ಯ. ಬಿಜೆಪಿಯವರು ಸದಾ ಮೋಸದಿಂದಲೇ ಅಧಿಕಾರಕ್ಕೆ ಬರುತ್ತಿದ್ದಾರೆ. ಇದಕ್ಕೆ ಶೀಘ್ರವೇ ಕಡಿವಾಣ ಹಾಕದಿದ್ದರೆ ಭಾರತ ಭಾರತವಾಗಿ ಉಳಿಯುವುದಿಲ್ಲ ಎಂದರು.
ಲೋನ್ ಕೊಡೋರೆಲ್ಲ ಇವ್ರ. ಇವರು ಅದ ಟೆನ್ಷನ್ ತಗೋಬೇಡಿ, ಸುಮ್ಮನೆ ನಿಂದ್ರ ಮುಂದೆ.
ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ರಹಿತ ಜಂಗಮಕ್ಕೆ ಬೆಳಗಿ ಜ್ಞಾನಪೂರ್ಣಂಜಾನ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಷ್ಟವರ್ಣದ ಶೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಗುರು ನಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಗುರು ನಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂಜಾನ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದು ಬಿಡಲಿ, ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ದೇವನೇ ಗತಿಯೆಂದು ಮನವೆತ್ತಿ ಬೆಳಗಿರಿ.
ಸಂಸ್ಥಾಪಕರು, ಅಧ್ಯಕ್ಷರು, ನನ್ನ ಬಹುಕಾಲದ ರಾಜಕೀಯ ಸ್ನೇಹಿತರು, ಮಾರ್ಗದರ್ಶಕರು ಮತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾಜಿ ಉಪಮೇಯರ್ ಅವರು ಮತ್ತು ನೇರ ನುಡಿಗೆ ಹೆಸರಾದಂಥ ಕಾಂಗ್ರೆಸ್ ನಾಯಕರಾದಂಥ ದೀಪಕ್ ಚಿಂಚೋಳಿ ಅವರೇ, ಪ್ರಮಾಣವಚನ ಸ್ವೀಕಾರ ಮಾಡಿ ಬಂದಿದ್ದೇನೆ. ನಾನು ಇಲ್ಲಿ ಬಂದಿದ್ದು ಒಂದು ಕಾರಣ ಅಂದರೆ, ಸಂಪೂರ್ಣವಾಗಿ ನಾನು ದೀಪಕ್ ಚಿಂಚೋಳಿ ಅವರ ಆಶೀರ್ವಾದ ಪಡ್ಕೊಳ್ಳೋಕೆ ಬಂದಿದ್ದೇನೆ. ಅವರ ಆಶೀರ್ವಾದ ನಮ್ಗಿರ್ಬೇಕು. ಯಾಕಂದ್ರೆ ರಾಜಕಾರಣದಲ್ಲಿ ಏನಾರ ಕಲ್ತ್ಕೋಬೇಕಾದ್ರೆ ಅವ್ರು ಕಲ್ತ್ಕೋಬೇಕು. ಅಹಿಂದ ಕಲ್ಪನೆ ಜೊತೆಗೇನೆ ಕಾಂಗ್ರೆಸ್ ಅಂದ್ರೆ ಏನು, ಯಾರಿಗೋಸ್ಕರ ಕಾಂಗ್ರೆಸ್ಸು, ಯಾರಿಗೋಸ್ಕರ ಅಧಿಕಾರ, ಇವನ್ನೆಲ್ಲವನ್ನ ನಾವು ದೀಪಕ್ ಚಿಂಚೋಳಿಯಿಂದ ಕಲ್ತ್ಕೊಂಡಿದ್ದೇವೆ ಅನ್ನುವಂಥ ಹೆಮ್ಮೆ ಮಾತನ್ನು ಹೇಳ್ತಾ, ನಾವು ಹುಬ್ಬಳ್ಳಿ ಧಾರವಾಡ ಎಷ್ಟು ವೇಗವಾಗಿ ಬೆಳಿಬೇಕಾಗಿತ್ತು ಅಷ್ಟು ವೇಗವಾಗಿ ಬೆಳೆದಿಲ್ಲ ಅನ್ನುವಂಥ ಕಲ್ಪನೆ ನನಗಿದೆ. ಯಾಕಂದ್ರೆ ನಾವೆಲ್ಲ ಸಣ್ಣವರಿದ್ದಾಗ ಹುಬ್ಬಳ್ಳಿ ನೋಡ್ಕೊತ ಬಂದಿದ್ದೇವೆ. ಆ ಹುಬ್ಬಳ್ಳಿ ಅದೊಂದು ಛೋಟಾ ಬಾಂಬೆ ಅಂತಿದ್ವಿ, ಅದು ಇವತ್ತು ಛೋಟಾ ಬೆಂಗಳೂರು ಇಲ್ಲ. ನಾವು ಧಾರವಾಡನ ವಿದ್ಯಾಕಾಶಿ ಅಂತ ಹೇಳ್ತಿದ್ವಿ, ಆದ್ರೆ ಯಾವ ಪ್ರಮಾಣದಲ್ಲಿ ಇದು ವಿದ್ಯಾಕಾಶಿ ಆಗ್ಬೇಕಾಗಿ ಬೆಳಿಲೇ ಇಲ್ಲ. ಈ ಬೆಳವಣಿಗೆಯಲ್ಲಿ ಹಲವಾರು ನ್ಯೂನತೆಗಳು ಕಂಡು ಬರ್ತಾ ಇದ್ದಾವೆ. ನಾವು ಚಿಂಚೋಳಿ ಸರ್ ಮಾತಾಡಿದ್ದೇವೆ ಏನೇನ್ ಮಾಡ್ಬೇಕು ಅಂತ ಹೇಳಿ. ಚಿಂಚೋಳಿ ಸರ್ ನನ್ನ ಮಾರ್ಗದರ್ಶಕರು. ನಾನು ಶಾಸಕನಾಗಿ ಸದನದ ಒಳಗೆ ಸದನದ ಹೊರಗೆ ಏನೇನ್ ಮಾಡ್ಬೇಕಂತೇಳಿ ಒಂದು ಪಟ್ಟಿ ಮಾಡ್ಕೊಂಡು ಬಚ್ಚಿಟ್ಕೊಂಡಿದ್ದೀನಿ. ಬೀಚ್ ಇಡಕ್ ರೆಡಿ ಇಲ್ಲ. ಯಾಕಂದ್ರೆ ಇದು ರಾಜಕಾರಣ ಬಹಳ ಸೂಕ್ಷ್ಮ ಇರ್ತದೆ. ನನಗೆ ಬಹಳ ದುಃಖ ಅನಿಸುತ್ತೆ ಏನಂದ್ರೆ, ಪಾಪ ಕಷ್ಟಪಟ್ಟು ಚುನಾವಣೆ ನಿಂತ್ಕೊಂಡಾಗ ಒಂದು ಟಿಕೆಟ್ ತರಬೇಕು ಅನ್ನೋದು ನಿಮ್ಗೆ ಅಷ್ಟು ನಾಯಕ. ನಾನು ಒಂದ್ಸಲ ಚುನಾವಣೆ ನಿಂತ್ಕೊಂಡಿದ್ದೇನೆ, ಅದರ ಅನುಭವ ನನಗೂ ಇದೆ. ಎಷ್ಟು ಮನೆ ಬಯಸ್ಕೋಬೇಕು, ಹಣ ಖರ್ಚು ಮಾಡಬೇಕು, ಎಲ್ಲ ನೋಡ್ಬೇಕು. ಆದ್ರೆ ನಮ್ಮ ದೀಪಕ್ ಚಿಂಚೋಳಿ ಅವ್ರು ಮಾಡಿದಂತ ಕೆಲಸ ಚುನಾವಣೆ ನೋಡಿದ್ದೇನೆ. ಅದು ಚುನಾವಣೆ ಅವರ ಸೋಲು ನ್ಯಾಯದ ಸೋಲಲ್ಲ, ಮೋಸದ ಸೋಲು. ನಾನು ನೋಡಿದ್ದೇನೆ ಅವರು. ಅದಕ್ಕೆ ನಾನು ಕೇಳಿದೆ, ಅಣ್ಣ ನೀನ್ ಯಾಕೆ ಸೋತೀವ ಹೆಂಗ ಅಂತಂದಾಗ, ಚುನಾವಣಾ ಅಧಿಕಾರಿಗಳು ಮತದಾರರ ಪಟ್ಟಿಯನ್ನ ಸಂಪೂರ್ಣವಾಗಿ ವೋಟ್ ಚೋರಿ ಮಾಡಿದ್ದಾರೆ ಅನ್ನುವಂಥದ್ದು ಮಾತನ್ನ ಹೇಳ್ತಾ ಇದ್ದ. ಆದ್ರಿಂದ ವೋಟ್ ಚೋರಿ ಹೇಗಾಯ್ತು ಅಂತೇಳಿ ಸ್ಪಷ್ಟವಾದಂತ ದಾಖಲೆಗಳನ್ನ ಅವ್ರು ಹೊಂದಿದ್ದಾರೆ. ಅದೇ ವಿಧಾನಸಭೆ ಇಲ್ಲಿ ಆದಂತ ವೋಟ್ ಚೋರಿ, ನಂತರ ಪಾರ್ಲಿಮೆಂಟ್ ಅಲ್ಲಿ ಅದು ಹೋದ ವೋಟ್ ಚೋರಿ, ಎರಡನ್ನು ಗಮನದಲ್ಲಿ ಇಟ್ಕೊಂಡು ನಾನು ಹೇಳ್ದೇನೆ, ಸಂಬಂಧಪಟ್ಟವ್ರನ್ನ ಭೇಟಿ ಮಾಡಿ ಇದರ ತನಿಖೆಯನ್ನ ಮಾಡಿಸಿ ನಿಜವಾದಂತ ಪ್ರಜಾಪ್ರಭುತ್ವ ಉಳಿಬೇಕು ಅಲ್ವಾ? ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಈ ವೋಟ್ ಚೋರಿ ಇರಬಾರ್ದು. ಓಟನ್ನ ಎಲ್ಲರ ಮತದಾರರಿಗೆ ನೀವು ವಿನಂತಿ ಮಾಡ್ಕೊಳ್ರಿ, ನಾವು ವಿನಂತಿ ಮಾಡ್ಕೊಳ್ತೇವೆ. ಮತದಾರ ಯಾರಿಗೆ ಓಟ್ ಹಾಕ್ತಾನೋ ಅವ್ರಿಗೆ ಓಟ್ ಹಾಕ್ಲಿ. ಆದ್ರೆ ಇದು ಓಟ್ ಚೋರಿ ಮಾಡುವಂಥದ್ದು, ಚುನಾವಣೆಯ ಮೋಸ ಮಾಡುವಂಥದ್ದು ಇದು ಸರಿಯಲ್ಲ ಅಂತ ಒಂದು ನನ್ನ ಭಾವನೆ. ಆದ್ರಿಂದ ಪ್ರಜಾಪ್ರಭುತ್ವ ಬಹಳ ಪ್ರೀತಿಯಿಂದ ಇರ್ಬೇಕು. ನಾವ್ಯಾರ ಎಲ್ಲ ಭಾರತೀಯರು, ನಾವು ಒಂದು ಬಾಬಾ ಸಾಹೇಬ್ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವ ಅಡಿಯಲ್ಲಿ ಚುನಾವಣೆ ನಡಿಬೇಕು, ಪ್ರಜಾಪ್ರಭುತ್ವ ರೀತಿಯಲ್ಲೇ ನಡಿಬೇಕು. ಅದಕ್ಕೆ ಇದು ಓಟ್ ಚೋರಿಯಿಂದ ನಡಿಬಾರ್ದು. ಆದ್ರಿಂದ ನಾನು ದೀಪಕ್ ಸುಂಚೇರ್ ಅವರ ಏನು ಘಾಸಿಯಾದ ಮನಸ್ಸಿದೆಯಲ್ಲ, ಆ ಮನಸ್ಸಿನ ಜೊತೆ ನಾವಿರ್ತೇವೆ. ಮತ್ತೆ ಏನು ಎಲ್ಲರಿದೆ, ನಾವು OBC ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ನಮ್ಮ ನಾಗರಾಜಣ್ಣ teacher, graduate association Latur sir ಅವ್ರ ಬಗ್ಗೆ ಬಹಳ ಡಿಸಿಪ್ಲಿನ್ಡ್. ಎಸ್ ಎಕನಾಮಿಕ್ ಈ lending is not throwing the money, lending is not throwing the money, it is art. You must follow that art. Art, you are having that art ಅಲ್ವಾ? That is banking. Banking is a banking. It is not nothing to do with charity ಅಲ್ವಾ? ಆ ತರ ಮಾಡ್ತೀರಿ ಅಂತ ಹೇಳಿ ಇದನ್ನ ಕೆಲವೇ ವರ್ಷಗಳಲ್ಲಿ ದೊಡ್ಡದಾದಂತ ಬ್ಯಾಂಕಿನ ರೂಪನ ಸಂಪೂರ್ಣ ಅನೀಶ್ ನನಗೆ ಬಹಳ ಬೇಕಾದಂತ ನಮ್ಮ ದೀಪಕ್ ಸುಂಚೇರ್ ಅವರ ಹಿರಿ ಮಗ, ಬಹಳ ನನಗೆ ಅವನ ಬಗ್ಗೆ ಬಹಳ ಅವನ ಮೇಲೆ ನಮ್ಮ ದೀಪಕ್ ಆಸೆ ಇಟ್ಕೊಂಡಿದ್ದ, ನಾನು ಆಸೆ ಇಟ್ಕೊಂಡಿದ್ದೆ. ನಮ್ಮ ದೀಪಕ್ ಅಣ್ಣವ್ರ ನಂತರ ಅನೀಶ್ ಬಹುದೊಡ್ಡ ನಾಯಕನಾಗ್ತಾನಂತೆ ಕನ್ಸ್ಕೊಂಡಿದ್ದೆ. ಆಕಸ್ಮಿಕ ಸಾವು, ಅವ್ರ ದುಃಖನ ತಾಳ್ಕೊಳಕ್ಕಾಗಿಲ್ಲ ಅವತ್ತು. ನಾನು ಅವ್ರಿಗೆ ಸ್ಮಶಾನಕ್ಕೆ ಹೋದಾಗ ಇವ್ರ ದುಃಖ ನೋಡಿ ನಾನೇ ಹತ್ಬಿಟ್ಟಿದ್ದೆ ಅವತ್ತು. ನಾನೇ ಯಾಕಂದ್ರೆ ಬೆಳೆದ ಮಗ, ಕೈಗೆ ಬಂದ ಮಗ ಕಳ್ಕೊಂಡಾಗ ಎಷ್ಟು ದುಃಖ ಅನ್ನಿಸ್ತದೆ ಅಲ್ವಾ? ಆದ್ರೆ ಇವತ್ತು ಆ ಮಗನ ಪ್ರೀತಿ ಮೇಲೆ ಅನೀಶ್ ಅಂತ ಹೆಸರಿಟ್ಟು ಇಂಥ ಒಂದು ಬ್ಯಾಂಕ್ ಮಾಡೋದ್ರ ಮುಖಾಂತರ ಜನಸೇವೆ ಮಾಡ್ತಾ ಇದ್ರಲ್ಲ, ಬರೀ ಬ್ಯಾಂಕ್ ಲಾಭಕ್ಕಲ್ಲ, ಜನಸೇವೆಗೆ. ಯಾಕಂದ್ರೆ ಇವತ್ತು ಏನಾಗಿದೆ ಅಂತಂದ್ರೆ, ಕುರಿಕಾರ್ ಸರ್, ಬಸವರಾಜ್ ಕುರಿಕಾರ್, ನಿಮ್ಗೆ ಆತರ ಗೊತ್ತಿದೆ, ಈ ಬಿಜೆಪಿ ಅವರು ಏನ್ ಮಾಡ್ಬಿಟ್ರು, 26 ಗೌರ್ಮೆಂಟ್ ಬ್ಯಾಂಕ್ಗಳನ್ನ ಮರ್ಜ್ ಮಾಡಿ 6 ಬ್ಯಾಂಕ್ಗಳನ್ನ ಮಾಡ್ಬಿಟ್ಟಿದ್ದಾರೆ. 6 ಬ್ಯಾಂಕ್ ಮಾಡೋದ್ರ ಮುಖಾಂತರ ಎಷ್ಟು ಕೆಟ್ಟದಾದಂತ ವಾತಾವರಣ ಹಬ್ಬಿದೆ ಅಂದ್ರೆ 60ರಿಂದ 70% ಸಾಲ ಈ MLCಗಳು ಕೊಡ್ತೇವೆ ಶ್ರೀಮಂತರಿಗೆ. ಉಳಿಕೆ ದುಡ್ಡು ಈ ಬಡವರಿಗೆ ಸಾಲನೇ ಇಲ್ಲ ಇವತ್ತು. ಮಧ್ಯಮ ವರ್ಗದ ಸಾಲ ಇಲ್ಲ, ಸಣ್ಣ ವ್ಯಾಪಾರಸ್ಥರಿಗೂ ಸಾಲ ಇಲ್ಲ. ಇಂಥ ಸೌಹಾರ್ದ ಸಹಕಾರ ಬ್ಯಾಂಕ್ಗಳು ಅವರ ಕಷ್ಟಕ್ಕೆ ಹೋಗ್ತಾ ಇದೆ. ಆದ್ರಿಂದ ಬಹಳ ಸ್ಪಷ್ಟವಾಗಿ ಅಭಿಮಾನಿಗಳು ಹೇಳ್ತಾ ಇದ್ರು, ನಮ್ಮಲ್ಲಿ ಸಾಲ ತಗೊಂಡಂತ ಎಲ್ಲ ಹೂವಿನ ವ್ಯಾಪಾರಸ್ಥರು, ಸಣ್ಣ ವ್ಯಾಪಾರಸ್ಥರು 99% ರೀಪೇಮೆಂಟ್ ಮಾಡ್ಯಾರ ಅಂದ್ರೆ ನಿಜವಾಗಿ ಬಡವರ ಹತ್ರ ನ್ಯಾಯ ಅನ್ನೋದಿದೆ. ಮೋದಿ ಇವನಂಗ ಯಾರಂಗ ಅದಾನಂಗ ನನ್ನ ಲೋನನ್ನ 3 ಲಕ್ಷ ಕೋಟಿನ ಮಾಫ್ ಮಾಡಂತ ಕೇಳಿಲ್ಲ. ಇವರನ್ನು 1% ಹೇಳಿದ್ರು, ನನ್ನಿಂದ 12 ಅದರ ಹೊರತಾಗಿ ಎಲ್ಲರೂ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಎಲ್ಲ ನಿಮ್ಮ ಬ್ಯಾಂಕಿನ ಎಲ್ಲ ಕಸ್ಟಮರ್ಸ್ಗಳಿಗೆ ದೀಪಾವಳಿ ಶುಭಾಶಯ ಹೇಳಿ, ನಿಮ್ಮೆಲ್ಲರಿಗೂ ದೀಪಾವಳಿ ಶುಭಾಶಯ ಹೇಳಿ, ನನ್ನನ್ನು ಇಲ್ಲಿ ಕರೆದು ಶಾಸಕನಾಗಿ ಆಯ್ಕೆ ಆಗಿದ್ದಕ್ಕೆ ಸತ್ಕಾರ ಮಾಡಿದ್ದಕ್ಕೋಸ್ಕರ ಅವ್ರಿಗೆ ಧನ್ಯವಾದ ಹೇಳ್ತೇನೆ.
ಅಧ್ಯಕ್ಷರಾದ ದೀಪಕ್ ಚಿಂಚೋರೆ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಸದಾ ದೀನದಲಿತರ ಪಕ್ಷವಾಗಿದೆ ಎಂದು ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳಿದರು.
ಅವರವರು ನಮ್ಗೆ ಅಗದಿ ಒಂದು 30 ವರ್ಷದ ಪರಿಚಯ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಹುಟ್ಟ ಹೋರಾಟಗಾರರು. ಅವರು ಹೋರಾಟಗಾರರ ಅಂತಂದ್ರೆ ಹೆಂಗ ಅಂತಂದ್ರ ಒಂದು ತತ್ವ ನಿಷ್ಠೆ ಹೇಳಿದ್ರ ಅವ್ರಿಗೆ ನನ್ಗೆ ಇನ್ನೂ ನೆನಪೈತಿ ಇವ್ರ ಭಾಷಣ. ಯಾರಂದ್ರ ಆಸ್ಕರ್ ಫರ್ನಾಂಡಿಸ್ ಹುಬ್ಬಳ್ಳಿಯಾಗ ಸಂಜೋತಾ ಥಿಯೇಟರ್ ಬಾಜುಕಿನ ಹಾಲ್ನಾಗ ಇವ್ರದ್ದು ಭಾಷಣ ಇಟ್ಟಿದ್ರು. ಇವರು ಕೈ ಹಿಡಿದಿದ್ದನ್ನ ಬಿಡೋಲ್ಲ. ಮತ್ತ ಹಿಂದುಳಿದವ್ರ ಬಗ್ಗೆ ಮತ್ತ ಸಂಘಟನೆ ಬಗ್ಗೆ ನಾವು ಕಾಂಗ್ರೆಸ್ ಪಕ್ಷನಾಗ ಇದ್ದೇವೆ, ನಾವು ಮ್ಯಾಲಿನ ಜಾತಿಯವ್ರು ಇದ್ರೂ ಕೂಡ ನಮ್ಮ ಸಿದ್ಧಾಂತ ಏನ್ ಹೇಳ್ಬೇಕು, backward, SC ST, Muslims. ಯಾಕಂದ್ರೆ ಇವ್ರು ನಮ್ಗೆ ಸ್ಟ್ರೆಂತ್. ನಾವ್ ಏನೇ ಇದ್ರು ಇವತ್ತು ನಾನು ಯಾವ್ದಾರ ಅಧಿಕಾರದಾಗ ಇದ್ರ ನಾವು ಫಸ್ಟ್ ಅವ್ರಿಗೆ ಸಹಾಯ ಮಾಡ್ಬೇಕು, ಆಮೇಲೆ ನೆಕ್ಸ್ಟ್ ನಮ್ಮಲ್ಲಿ ಕಾಂಗ್ರೆಸ್ ಅಂಬೇಡ್ಕರ್ ಸಿದ್ಧಾಂತ ಯಾರು ಇಟ್ಟಿರ್ತಾರ ಅವ್ರಿಗೆ ಸಹಾಯ ಮಾಡ್ಬೇಕು. ನಮ್ದು ಇದು ಗುರಿ. ನಾವ್ ಹಿಂಗೆಲ್ಲ ಸಮಾಜಕ್ಕೆ ಒಳ್ಳೇದ್ ಮಾಡೋರ್ದು ಒಂದು ಸಂಘಟನೆ ಟೈಪ್ ಮಾಡಿದ್ವಿ. ಬ್ಯಾಂಕ್ ಎದಕ್ ಮಾಡಿದ್ವಿ ನಾವು? ಇಲೆಕ್ಷನ್ ಸೋತ್ ಮೇಲೆ ಹೆಗಡೆಯವ್ರ ಯಾಕೆ ಸೋತೆ ಅನ್ನೋದಕ್ಕೆ ಇನ್ನೂ ಉತ್ತರನ ಸಿಕ್ಕಿಲ್ಲ ನನಗೆ. ನಾನು ಈಗ 18, ಈಗ ನಾ ಮಾತಾಡಿದ್ರೆ ತಪ್ಪಾಗ್ತೈತಿ, 18-20 ಸಾವಿರ ಓಟ್ ಚೋರಿ ಆಗ್ಯಾವ ನಮ್ಗೆ. ಹೆಂಗ್ ಚೋರಿ ಅಂದ್ರೆ ಮಾಳ್ಮಡ್ಡಿಗೆ ನುಗ್ಗಿಗಿರಿ ಓಟ್ ಹಾಕ್ಯಾರ, ರಾಮನಗರಕ್ಕ ಧಾರವಾಡದ ಮೆಹಬೂಬ್ ನಗರ ಓಟ್ ಹುಬ್ಳಿ ರಾಮನಗರಕ್ಕೆ ಹಾಕ್ಯಾರ. ಎಲ್ಲಾ ಕಡೆ ಈ ರೀತಿ ಇಲೆಕ್ಷನ್ದಾಗ ವೋಟ್ ಟ್ರಾನ್ಸ್ಫರ್ ಆಗಿಬಿಟ್ಟಾವ. ಅಂದ್ರೆ ಪೋಲಿಂಗ್ ಆಗ್ಬಾರ್ದು. ಈಗ ಅದಕ್ಕ ಇದ್ ಮಾಡಕ್ ಆತ್ಮಾಲೋಚನೆ ಮಾಡ್ಬೇಕಾಗ ನಾನು ಇಮ್ರಾನ್ ಎಲ್ಗಾರ್ ವಾರ್ಡ್ ಫಸ್ಟ್ ನೋಡಿದೆ. ಅಲ್ಲಿ 850 ಓಟು ಬೇರೆ ಇದಕ್ಕೆ ಹಾಕ್ಯಾರ, ಪೋಲಿಂಗ್ ಆಗಿಲ್ಲ. ಅದಕ್ಕೆ ಸಂಘಟನೆ ಇರ್ಬೇಕಂತ ಇದು ಸೋತ್ ಮೇಲೆ ಫಸ್ಟ್ ಬ್ಯಾಂಕ್ ಮಾಡಿದ್ದೆ, ಆಮೇಲೆ ಒಂದು ಫ್ಯಾಕ್ಟ್ರಿ ಮಾಡಿದೆ. ನಿಮ್ಮೆಲ್ಲ ಕಾರ್ಯಕರ್ತರ ಸಹಕಾರದಿಂದ ಎರಡು ಚಲೋ ನಡೆದಾವ. ಈ ಬ್ಯಾಂಕ್ಲಿಂದ ಸುಮಾರು ಒಂದು 500 ಕುಟುಂಬಗಳ ಉದ್ಯೋಗ ಸೃಷ್ಟಿ ಮಾಡ್ಯಾರ ನಾವು. 500 ಹೂವಿನ ಮಾರ್ಕೆಟ್ ಕೊಡಿಸಿದವ್ರು ಇವರು. ನಾ ಮಾಡ್ಲಿಲ್ಲ ಅನ್ನೋ ದೃಷ್ಟಿಲಿಂದ ಇವತ್ತು ಬ್ಯಾಂಕಿಗೆ ಬೆಸ್ಟ್ ಡೇ ಅಂತ ಫೋನ್ ಹಚ್ಚಿದೆ. ಅವ್ರು ಸಾದಾ ಫೋನ್ ಹಚ್ಚಿದ್ರೆ ಎತ್ತಿ ಆಯ್ತು ಬರ್ತೇನೆ ಅಂತ ಹೇಳಿ. ಆಮೇಲೆ ನಮ್ಮ ಮ್ಯಾನೇಜರ್ಗ ನಮ್ಮ ಇವ್ರಿಗೆ ಆಕಾಶಗೆ ಹೇಳಿದೆ. ಆ ಪ್ರಕಾರ ನಿನ್ನ ಇವ್ರು ಬಂದಿದ್ರು, ಇವ್ರಿಗೂ ಹೇಳಿದೆ. ಇದು ಸಂಘಟನೆ ಏನಿರ್ಬೇಕು, ನಮ್ದು ಉದ್ದೇಶ ಕ್ಲಿಯರ್ ಇರ್ಬೇಕು.
ನಾವು ಅಂದ್ರೆ ಗುರಿ ದಾಟ್ಸಾಕ ಬರೋಬ್ಬರಿ ಆಗ್ತದೆ. ಗೌರಮ್ಮ, ನಾ ಯಾಕೆ ಟೈಮ್ ತಗೊಂಡ್ ನಿಮ್ದು? ಇನ್ನು 4 ದಿನದಾಗ ಲೀಸ್ಟ್ ಕೊಡ್ತೇನೆ ನಿಮ್ದು. ಎಲ್ಲಾರ್ದು ಇನ್ನೊಂದು ಮೀಟಿಂಗ್ ಮಾಡಿ ಲೀಸ್ಟ್ ಕೊಟ್ಟು.
ಈ ಸಂದರ್ಭದಲ್ಲಿ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾದ ದೀಪಕ್ ಚಿಂಚೋರೆ ಹಾಗೂ ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಗುರಿಕಾರ್, ಮೆಹಬೂಬ್ ಪಠಾಣ್, ಪ್ರಕಾಶ್ ಹಲ್ಯಾಳ ಮತ್ತು ಕೋಟೂರ್ ಹಾಗೂ ಇತರೆ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದು ಮಹಾಲಕ್ಷ್ಮಿ ಪೂಜೆಯನ್ನು ನೆರವೇರಿಸಿದರು.